ಮಮ್ಮಿ ಸಿಕ್ತಾ? ಕೈ ಹಾಕಿ.
ಗುರು ನೀರ್ ಸಿಕ್ತು ನನಗೆ ನೋಡಿ, ಚೆಲ್ಲಾಡ್ತಾ ಇದೆ ನೀರು, ಫುಲ್ ದಿಲ್ ಖುಷಿ ಆಯ್ತು. ಗುರು ಕಂಟಿನ್ಯೂಸ್ ಆಗಿ ಒಂದ್ 20-30 ನಿಮಿಷ ಹತ್ತದ್ಮೇಲೆ, 20-30 ನಿಮಿಷನೂ ಅಲ್ಲ ಅನ್ಸತ್ತೆ, ಒಂದ್ 15-20 ನಿಮಿಷ ಹತ್ತಿದ್ಮೇಲೆ
ನಮಗ್ ಸಿಕ್ಕಿದೆ ಒಳಕಲ್ಲು ಪುಣ್ಯತೀರ್ಥ. ಇದು ಭಯಂಕರವಾದ ಒಂದು ಅದ್ಭುತ ಪುಣ್ಯಕ್ಷೇತ್ರ ಅಂತಾನೆ ಹೇಳ್ಬೋದು. ಇಡೀ ಬಂಡೆನೆ ಕೊರೆದ್ಬಿಟ್ಟು ಮಾಡಿದ್ದಾರೆ.
ಅಲ್ಲಿ thanks ಹೇಳ್ಬಿಟ್ಟು ಬರ್ತೀನಿ ನಿಮ್ಗೊಳಗ್ನುವೆ ಅಂತ ಅನ್ಬಿಟ್ಟು
ಮಂಡ್ಯದಿಂದ ಬಂದಿದ್ದಾರೆ.
ಮಂಡ್ಯದಿಂದ.
ನಮ್ಮ ಶಿವಮೊಗ್ಗ ಮಲೆನಾಡು ನಮ್ದು.
ಸ್ನೇಹಿತರೆ, ಪ್ರವಾಸಿಗರಾಗಿ ಈ ಜಾಗನ ನೋಡಕ್ ಬಂದವರು ನೋಡಿ ಎಷ್ಟು ಕಸವನ್ನ ಮಾಡಿಟ್ಟು ಹೋಗಿದ್ದಾರೆ ಅಂತ ಹೇಳಿ ನಮ್ಗೆ ನೋಡ್ತಿದಂಗೆ ತುಂಬಾ ಬೇಜಾರಾಯ್ತು. ಸ್ನೇಹಿತರೆ, ದಯವಿಟ್ಟು ನೀವು ಕಸನ ಅಲ್ಲಿ ಇಲ್ಲಿ ಹಾಕಕ್ಕಂತೂ ಹೋಗ್ಬೇಡಿ. ಸ್ನೇಹಿತರೆ, ಇವರೆಲ್ಲರಿಗೂ ವಯಸ್ಸಾಗಿದೆ, ಆದ್ರೂ ಕೂಡ ಇವ್ರ ಮುಖದಲ್ಲಿ ಎಷ್ಟು ಖುಷಿ ಇದೆ ನೋಡಿ. ಯಾಕೆ ಅಂತ ಅಂದ್ರೆ ನಾವು ಕೂಡ ಇವತ್ತು ಒಳಕಲ್ಲು ಪುಣ್ಯತೀರ್ಥ ನೋಡ್ತಿದ್ವಿ ಅನ್ನೋ ಒಂದು ಹೆಮ್ಮೆ ಜೊತೆ ಖುಷಿ ಕೂಡ ಅವರಿಗೆ ಆಗ್ತಾ ಇದೆ ನೋಡಿ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ದಾರೆ. ಇವಾಗ ತಾನೇ ಬಾಗ್ಲನ್ನ ಓಪನ್ ಮಾಡ್ತಾ ಇದ್ದಾರೆ. ಬೀಗ ತೆಗೆದ್ಬಿಟ್ಟು ಭಟ್ರಿಗೆ ಓಪನ್ ಮಾಡಕ್ ಬರ್ಲಿಲ್ಲ ಅಂತ ಹೇಳಿ ಇನ್ನೊಬ್ರು ಯಾರೋ ಹೆಲ್ಪರ್ ಹೋಗಿದ್ದಾರೆ. ಈಗ ಓಪನ್ ಆಯ್ತು ಬಾಗ್ಲು, ಎಲ್ಲ ಲೈನ್ ಅಲ್ಲಿ ನಿಂತಿದ್ದಾರೆ.
ಸ್ನೇಹಿತರೆ, ಈ ಶಿವಗಂಗೆ ಬೆಟ್ಟದಲ್ಲಿ ಒಳಕಲ್ಲು ಪುಣ್ಯತೀರ್ಥ ಅಂತ ಹೇಳಿದೆ ನೋಡಿ. ಆಲ್ಮೋಸ್ಟ್ ಎಲ್ರು ಅದನ್ನು ನೋಡಕ್ಕೆ ಬಂದಿರೋದಿಲ್ಲಿ. ಎಷ್ಟು ಜನ ಇದಾರೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಯಾಕಂದ್ರೆ ಅಲ್ಲಿ ಇವಾಗ ಒಳಕಲ್ಲು ಪುಣ್ಯತೀರ್ಥ ಅಂದ್ರೆ ಒಳಕಲ್ ಟೈಪು ಒಂದು ಕಲ್ಲಿದೆ. ಆ ಕಲ್ಲೊಳಗೆ ನಾವು ಕೈ ಹಾಕಿದ್ವಿ ಅಂತಂದ್ರೆ ನಮ್ಗೆ ನೀರ್ ಸಿಕ್ಕಿದ್ರೆ ನಮ್ಮ ಅದೃಷ್ಟ. ಕೆಲವೊಬ್ಬೊಬ್ರಿಗೆ ಸಿಗತ್ತೆ, ಇನ್ ಕೆಲವೊಬ್ಬೊಬ್ರಿಗೆ ಸಿಗಲ್ಲ. ಅದೇ ಇಲ್ಲಿನ ವಿಶೇಷ. ಆಲ್ಮೋಸ್ಟ್ ಶಿವಗಂಗೆ ಬೆಟ್ಟದಲ್ಲಿ ನೋಡಕ್ಕೆ ಅತಿ ಹೆಚ್ಚು ಜನ ಬಂದು ಸೇರಿದ್ದಾರೆ. ಒಬ್ಬೊಬ್ರಿಗೆ 5-5 ರೂಪಾಯಿ ಟಿಕೆಟ್ ನ ಚಾರ್ಜ್ ಮಾಡ್ತಾರೆ. ಇಲ್ಲಿ ಒಳಕಲ್ಲು ಪುಣ್ಯತೀರ್ಥ ನೋಡ್ಬೇಕು ಅಂತ ಅಂದ್ರೆ 5-5 ರೂಪಾಯಿ ಕೊಟ್ಟು ಹೋಗ್ಬೇಕು.
ಮತ್ತೆ ತಡ ಮಾಡೋದು ಸ್ನೇಹಿತರೆ, ಬನ್ನಿ ಟಿಕೆಟ್ ನ ತಗೊಂಡು ಒಳಗಡೆ ಹೇಗಿದೆ ಅಂತ ಹೋಗೇ ಬಿಡೋಣ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೂ ಕೂಡ ನಾವು ನಿಲ್ಲೋಗಿಲ್ಲ. ಸ್ನೇಹಿತರೆ, ಒಳಗಡೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ದೇವ್ರನ್ನ ನೋಡ್ಕೊಳ್ಳಿ. ಮತ್ತೆ ಇಲ್ಲೇ ಕೂಡ ಬೋರ್ಡ್ ಹಾಕಿದ್ದಾರೆ, ಫೋಟೋನ ಮತ್ತೆ ವಿಡಿಯೋನ ಮಾಡಂಗಿಲ್ಲ ಅಂತ ಇಲ್ಲೂ ಕೂಡ ಹಾಕಿದ್ದಾರೆ ನೋಡಿ. ಆದ್ರೆ ನಾವು ಯಾವುದೇ ಕೆಟ್ಟ ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ ಮತ್ತೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಗುರು, ನನ್ನ ಜೀವನದಲ್ಲಿ ನಾನು ಯಾವತ್ತೂ ಇಂಥ ಅಚ್ಚರಿಯ ಮತ್ತು ಅದ್ಭುತವಾದ ಸ್ಥಳವನ್ನ ನಾನು ನೋಡೇ ಇಲ್ಲ. ಇಡೀ ಬಂಡೆನೆ ಕೊರೆದ್ಬಿಟ್ಟು ಇಂಥ ಅದ್ಭುತವಾದ ಜಾಗನ ನಿರ್ಮಿಸಿದ್ದಾರೆ. ಇಡೀ ಬಂಡೆನೆ ಕೊರೆದಿದ್ದಾರೆ ಗುರು. ಅದೇ ನನಗೆ ಆಶ್ಚರ್ಯ ಆಗ್ತಿರೋದು. ಎಂತ ಸಖತ್ತಾಗಿದೆ ಅಂದ್ರೆ ನೀವು ಕೂಡ ಒಂದ್ಸಲ ಇಂಥ ಪುಣ್ಯಕ್ಷೇತ್ರಗಳಿಗೆ ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ. ಯಾವ ತರ ಫೀಲಿಂಗ್ ಕೊಡುತ್ತೆ ಅಂತ ಅಂದ್ರೆ ಗುಹೆ ಒಳಗಡೆ ನಾವು ಹೋಗ್ತಾ ಇದೀವಿ ಅಂತ ಅನ್ನೋ ಒಂದು ಫೀಲಿಂಗ್ ನಮ್ಗೆ ಸಿಗತ್ತೆ.
ಈ ಗುಹೆ ತರ ಇರುವಂತಹ ಈ ಬಂಡೆ ಒಳಗಡೆ ನಾವು ಬಂದ ತಕ್ಷಣ ನಮ್ಗೆ ಎದುರುಗಡೆನೆ ದೇವಸ್ಥಾನನೇ ಸಿಕ್ತು. ಆದ್ರೆ ಒಳಕಲ್ಲು ಇರೋದು ಈ ದೇವಸ್ಥಾನದ ಹಿಂದ್ಗಡೆ, ಅಂದ್ರೆ ಈ ಗುಹೆ ಒಳಗಿಂದ ನಾವು ಹೋಗ್ಬೇಕಾಗಿರೋದು. ಅದಕ್ಕೋಸ್ಕರನೇ ಜನರೆಲ್ಲ ಲೈನ್ ಮಾಡಿ ನಿಂತಿದ್ದಾರೆ. ನಾವು ಕೂಡ ಲೈನ್ ಅಲ್ಲಿ ನಿಂತಿದೀವಿ. ಒಳಗಡೆ ಹೋಗೋಣ ಅಂತ ಹೇಳಿ ಬನ್ನಿ. ಒಳಗಡೆ ಹೋಗ್ತಾ ಹೋಗ್ತಾ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ಸ್ನೇಹಿತರು ಬರ್ಬೇಕಾದ್ರೆ ಹುಷಾರಾಗಿ ಬನ್ನಿ, ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳುಗಳನ್ನೆಲ್ಲ ಕರ್ಕೊಂಡ್ ಬರಕ್ ಹೋಗ್ಬೇಡಿ. ಈ ಒಳಗಡೆ ವಾತಾವರಣ ನೋಡಿದ ತಕ್ಷಣ ಮಕ್ಕಳಿಗೂ ಭಯ ಆಗಿ ಅಳೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಇರೋ ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ರು. ಮತ್ತೆ ಹೇಳ್ಬೇಕು ಅಂತ ಅಂದ್ರೆ ಇಲ್ಲಿ ಏನು ಆಗ್ಬಾರ್ದು ಅಂತ ಹೇಳಿ CC camera ಕೂಡ ಅಳವಡಿಸಿದ್ದಾರೆ, ಯಾರಿಗೂ ಏನು ಸಮಸ್ಯೆ ಆಗ್ಬಾರ್ದು ಅಂತ. ಗುರು, ಇನ್ನು ಈ ಸ್ಥಳದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಈ ಬೆಟ್ಟಕ್ಕೆ ಬರುವಂತ ಪ್ರತಿಯೊಬ್ಬ ಭಕ್ತರು ಕೂಡ ದರ್ಶನ ಮಾಡೋದು ಅಂದ್ರೆ ಇಲ್ಲಿನ ಈ ಒಳಕಲ್ಲು ತೀರ್ಥವನ್ನೇ ಅಂತಾನೆ ಹೇಳ್ಬೋದು. ಕಡಿದಾದ ಸುರಂಗದೊಳಗೆ ಇರುವಂತ ಈ ಒಳಕಲ್ಲಿನಲ್ಲಿ ವರ್ಷದ 365 ದಿನಗಳು ನೀರು ತುಂಬಿರುತ್ತೆ ಅಂದ್ರೆ ಇದನ್ನ ನೀವು ನಂಬಲೇಬೇಕು. ಸ್ನೇಹಿತರೆ, ಇದು ಹೇಗೆ ಸೃಷ್ಟಿ ಆಯ್ತು ಅನ್ನೋದ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ರೇವಣ ಸಿದ್ದೇಶ್ವರರ ತಪಸ್ಸಿನ ಫಲದಿಂದ ಉದ್ಭವ ಆಗಿರುವಂತದ್ದು ಈ ಒಳಕಲ್ಲು ಪುಣ್ಯ ತೀರ್ಥ ಅಂತಾನೆ ಹೇಳ್ಬೋದು. ಹಾಗೆ ಈ ಒಳಕಲ್ಲು ತೀರ್ಥದಲ್ಲಿ ಕೈ ಹಾಕಿ ಅದೃಷ್ಟವನ್ನು ಕೂಡ ನಾವು ಪರೀಕ್ಷಿಸಬಹುದು. ಅಂದ್ರೆ ಕೈ ಹಾಕಿದಾಗ ನೀರು ಸಿಕ್ಕರೆ ನಮ್ಗೆ ಮನಸ್ಸಿನ ಕಾರ್ಯ ಈಡೇರುತ್ತದೆ ಅಂತ ಹೇಳಿ ನಾವು ತಿಳ್ಕೊಬಹುದು. ನೀರು ಅಕಸ್ಮಾತ್ ಸಿಕ್ಕಿಲ್ಲ ಅಂತ ಅಂದ್ರೆ ನಮ್ಮ ಮನಸ್ಸಿನ ಆಸೆ ಈಡೇರೋದಿಲ್ಲ ಅಂತಾನೂ ನಾವು ತಿಳ್ಕೊಬಹುದು. ಮತ್ತೆ ಹೇಳ್ಬೇಕು ಅಂತ ಅಂದ್ರೆ ನೀರು ಸಿಕ್ಕಿದ್ರೆ ನಮ್ಮ ಪಾಪಗಳು ಪರಿಹಾರ ಆಗತ್ತೆ ಅನ್ನೋ ವಾಡಿಕೆ ಕೂಡ ಇಲ್ಲಿದೆ. ಹಾಗಾಗಿ ಇಲ್ಲಿಗೆ ಬರುವ ಭಕ್ತಾದಿಗಳು ಏನಿದ್ದಾರೆ ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಕಾತುರರಾಗಿ ಆಗಮಿಸ್ತಾರೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಜೀವನದಲ್ಲಿ ನೀವು ಕೂಡ ಒಂದ್ಸಲನಾದ್ರೂ ಇಂತಹ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಿ ನಿಮ್ಮ ಭವಿಷ್ಯವನ್ನ ತಿಳ್ಕೊಳ್ಳಿ ಅಂತ ಹೇಳಿ ನಾನು ನನ್ನ ಮನಸ್ಸಿನಿಂದ ಕೇಳ್ಕೊಳ್ತೀನಿ.
ಏನವ?
ಗುರು ಹೋಗ್ತಾ ಇದ್ರೆ ಖುಷಿ ನೀನೊಬ್ಳು ಕೆಳಗ್ ನೋಡು ಸ್ವಲ್ಪ ಖುಷಿ ನೋಡ್ರಿ, ನಮ್ ಖುಷಿ. ಬಾ ಅಳ್ಬೇಡ ನೋಡಿಲ್ಲಿ. ಅಳ್ತೀಯ? ಇಲ್ಲಿ ಸ್ಟ್ರಕ್ ಆಗ್ಬಿಟ್ಟಿದ್ದಾರೆ. ಯಾರ್ಯಾರಿಗೆ ನೀರ್ ಸಿಗತ್ತೆ ಯಾರ್ಯಾರಿಗೆ ನೀರ್ ಸಿಗಲ್ಲ ಈಗ ನೋಡೋಣ ಬನ್ನಿ.
ನಡ್ರಿ ಬೇಗ ಬೇಗ. ಅಲ್ಲ.
ಎಲ್ಲಿದೆ ಗೊತ್ತಾಗ್ತಾ ಇಲ್ಲ ನೋಡ್ರಿ, ಎಷ್ಟು ಇಕ್ಕಟ್ಟಿದೆ. ಈ ಕಲ್ನ ಕರ್ದವರಿಗೆ ಕೊಡ್ಬೇಕು ಅವಾರ್ಡ್.
ಸ್ನೇಹಿತರೆ, ಇನ್ನೇನು ಒಳಕಲ್ಲು ಹತ್ರನೇ ಇದೀವಿ. ಯಾರಿಗೂ ಕೂಡ ನೀರ್ ಸಿಗ್ತಾನೆ ಇಲ್ಲ. ನಮಗೂ ಕೂಡ ನೀರ್ ಸಿಗುತ್ತೋ ಇಲ್ಲೋ ಅಂತ ಹೇಳಿ ಮನ್ಸಲ್ಲಿ ಏನೋ ಒಂಥರ ಭಯ ಇತ್ತು. ಅದಕ್ಕೋಸ್ಕರ ನಾನು ಮನಸ್ಸಿಗೆ ಹೇಳ್ತಾ ಇದ್ದೆ, ಎಷ್ಟಾಗುತ್ತೋ ಅಷ್ಟು ಆಳವಾಗಿ ಒಳಕಲ್ಲಿನ ಒಳಗೆ ಕೈ ಹಾಕು ಅಂತ ಹೇಳಿ ಹೇಳ್ತಾ ಇದ್ದೆ. ಮತ್ತೆ ನಾವಿವಾಗ ಹತ್ರಕ್ಕೆ ಬಂದೇ ಬಿಟ್ವಿ. ನೋಡಿ ಮುಂದೆ ಏನಾಗತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ.
ಎಷ್ಟಾಯ್ತು ಅಷ್ಟು ಕೈ ಹಾಕು. ಸರಿ ಗುರು, ಎಲ್ರು ಆಲ್ಮೋಸ್ಟ್ ಯಾರಿಗೂ ಸಿಗ್ತಾ ಇಲ್ಲ.
ಮಮ್ಮಿ ಸಿಗ್ತಾ ಕೈ ಹಾಕಿ. ಆಯ್ತು ಎದ್ದೇಳ್ರಿ.
ತಾಳ್ರಿ.
ಸ್ನೇಹಿತರೆ, ನನ್ಗೆ ನೀರ್ ಸಿಕ್ತು. ಮತ್ತೆ ಯಾರ್ಯಾರಿಗೆ ಸಿಕ್ಕಿಲ್ವೋ ಅವ್ರಿಗೆಲ್ರಿಗೂ ಬಾಟ್ಲಲ್ಲಿ ನಾನು ನೀರ್ ಕೂಡ ತುಂಬಿಕೊಟ್ಟೆ. ಮತ್ತೆ ಕೈ ಯಾರು ಕೊಟ್ರು ಅವರಿಗೂ ಕೂಡ ನಾನು ನೀರ್ ತೆಗೆದು ಹಾಕ್ದೆ. ಮನಸ್ಸಿಗೆ ನೆಮ್ಮದಿ ಜೊತೆ ಏನೋ ಒಂಥರ ಖುಷಿ ಕೂಡ ಆಯ್ತು.
ಗುರು, ನೀರ್ ಸಿಕ್ತು ನನಗೆ ನೋಡಿ, ಚೆಲ್ಲಾಡ್ತಾ ಇದೆ ನೀರು. ಫುಲ್ ದಿಲ್ ಖುಷಿ ಆಯ್ತು.
ಮತ್ತೆ ವಾಪಸ್ ಹೋಗೋಣ ಅಂತ ಹೇಳಿ ಎಕ್ಸಿಟ್ ಕಡೆ ಹೋಗ್ತಾ ಇದೀವಿ. ನೋಡಿ ಯಾವ ತರ ಈ ಕಲ್ಲನ್ನ ಕೊರ್ದಿದ್ದಾರೆ. ನನ್ಗೆ ಈ ಕಲ್ಲನ್ನ ಕೊರ್ದಿರೋದೇ ನನ್ಗೆ ಆಗಿನ ಟೈಮಲ್ಲಿ ಯಾವ ತರ ತಂತ್ರಜ್ಞಾನ ಬಳಸಿ ಕೊರ್ದಿದ್ದಾರೆ ಅಂತ ಹೇಳಿ. ಮಕ್ಕಳು ಇಂತಹ ವಾತಾವರಣ ನೋಡಿ ಭಯ ಪಡ್ತವೆ. ಅದಕ್ಕೋಸ್ಕರ ಬರ್ಬೇಕಾದ್ರೆ ಮಕ್ಕಳನ್ನ ಸ್ವಲ್ಪ ಕರ್ಕೊಂಡ್ ಬರೋದು ಕಡಿಮೆ ಮಾಡಿ.
ಹಾ, ನೀರ್ ಸಿಕ್ತು. ಹಾ, ಫುಲ್ ನೀರ್ ಸಿಕ್ತು.
ನನ್ಗೆ ಮನಸ್ಸಂಗೆ ಇಬ್ರಿಗೂ ನೀರ್ ಸಿಕ್ಕಿದ್ ನೋಡಿ ಇಲ್ಲಿರೋ ಇಬ್ರು ಆಂಟಿಗಳು ತುಂಬಾ ಖುಷಿ ಪಟ್ರು. ನೀವಿಬ್ರು ಈಗ ಮದ್ವೆ ಆಗಿದ್ದೀರಾ, ನಿಮ್ಗೆ ನೀರ್ ಸಿಕ್ಕಿದೆ ಅಂದ್ರೆ ಮುಂದೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ನಮ್ಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು.
ಒಳ್ಳೆ ಅದ್ರ ಆಶೀರ್ವಾದ ದೇವ್ರ
ಹಾ. ನಮಗ್ ನೀರ್ ಸಿಕ್ತು, ಇವ್ರಿಗೆ ನೀರ್ ಸಿಕ್ಕಿಲ್ಲ ಅಂತೆ.
ನಮಗ್ ಸಿಕ್ಕಿಲ್ಲ.
ಹೌದಾ? ಸಿಕ್ತು.
ನಮಗೂ ಸಿಕ್ಬಿಟ್ರೆ ಖುಷಿ ಆಗ್ಬಿಡುದು.
ನಾವೊಬ್ರಿಗೆ ಬಾಟ್ಲಿ ತುಂಬಿಕೊಟ್ಟೆ, ಒಬ್ರಿಗೆ ನೀರ್ ಸಿಕ್ತು, ಫುಲ್ ಸಿಕ್ತು.
ಹಾ, ಅಯ್ಯಯ್ಯೋ, ನಾವು ಚೂರು ಇಸ್ಕೊಂಡ್ ತಲೆ ಮೇಲೆ ಹಾಕಮ್ಮ ಅಂದ್ರೆ ನಮ್ ಹುಡುಗ ಚೂರು ಎತ್ತಿದ್ನ. ಬರ್ರಿ.
ಗುರು, ಇಷ್ಟು ದೂರ ಬೆಟ್ಟ ಹತ್ತಿ ಬಂದಿದ್ಕು ಸಾರ್ಥಕ, ನೀರು ಸಿಕ್ತು.
ಸ್ನೇಹಿತರೆ ನೋಡಿ ಎಷ್ಟು ಜನ ಈ ಒಳಕಲ್ಲು ಪುಣ್ಯತೀರ್ಥನ ನೋಡಕ್ಕೆ ಬಂದಿದ್ದಾರೆ ಅಂತ ಹೇಳಿ. ಮಕ್ಕಳು, ಮರಿ, ವಯಸ್ಸಾದವರು, ಅಜ್ಜ ಅಜ್ಜಿ ಎಲ್ರೂ ಬಂದಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಅನ್ಸ್ತಾ ಇದೆ, ಈ ಪ್ರಪಂಚದಲ್ಲಿ ಅದೆಷ್ಟು ಅಚ್ಚರಿ ತಾಣಗಳಿದಾವೆ ಅಂತ ಹೇಳಿ ನಾವು ತಿಳ್ಕೊಬೋದು. ನೋಡಿ ಎಂತಹ ಸ್ಥಳ ಇದು, ಅದ್ಭುತ. ಸ್ನೇಹಿತರೆ, ಈ ಒಂದು ಅಚ್ಚರಿಯ ತಾಣವನ್ನ ನೋಡ್ಕೊಂಡು ಎಲ್ರು ಅವರ ಮನೆ ಕಡೆಗೆ ವಾಪಸ್ ಹೊರಟಿದ್ದಾರೆ. ಸರಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ಅನ್ಕೊಂತೀನಿ. ಹೀಗೆ ಇದೇ ತರನೇ ತುಂಬಾ ಚೆನ್ನಾಗಿರೋ ವಿಡಿಯೋಗಳನ್ನ ಮುಂದೆ ತರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಶುಭ ದಿನ. ತುಂಬು ಹೃದಯದ ಧನ್ಯವಾದಗಳು.